ಅಪಘಾತದಲ್ಲಿ ಸಾವನ್ನಪ್ಪಿರುವ ಆರು ಜನರ ಕುಟುಂಬಸ್ಥರಿಗೆ ಪರಿಹಾರ ನೀಡಿ ನಗರದಲ್ಲಿ ವಾಲ್ಮೀಕಿ ಸ್ವಾಭಿಮಾನಿ ಸಂಘ ರಾಜ್ಯಾಧ್ಯಕ್ಷ ರಾಜಣ್ಣ. ಶಹಾಪುರ ತಾಲೂಕಿನ ಮುದ್ರಕ್ಕಿ ಕ್ರಾಸ್ ಬಳಿ ಭೀಕರ ರಸ್ತೆ ಅಪಘಾತದಲ್ಲಿ ದುರ್ಮರಣಕ್ಕೀಡಾದ ಆರು ಜನರು ಸಾವನ್ನಪ್ಪಿದ್ದ ಕುಟುಂಬಸ್ಥರಿಗೆ ಸೂಕ್ತ ಪರಿಹಾರ ನೀಡುವಂತೆ ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ರಾಜ್ಯಾಧ್ಯಕ್ಷ ರಾಜಣ್ಣ ಒತ್ತಾಯ ಮಾಡಿದ್ದಾರೆ. ಈ ಕುರಿತು ಬುಧವಾರ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಏಪ್ರಿಲ್ ಹತ್ತರಂದು ಶಹಾಪುರ ತಾಲೂಕಿನ ಮದ್ರಕಿ ಕ್ರಾಸ್ ಬಳಿ ಭೀಕರ ರಸ್ತೆ ಅಪಘಾತದಲ್ಲಿ ದುರ್ಮರಣಕ್ಕೀಡಾದ ಯಾದಗಿರಿ ತಾಲೂಕಿನ ವರ್ಗನಹಳ್ಳಿ ಗ್ರಾಮದ ವಾಲ್ಮೀಕಿ ನಾಯಕ ಸಮಾಜದ ಆರು ಜನರು ಸಾವನ್ನಪ್ಪಿದ್ದು, ಕುಟುಂಬಕ್ಕೆ ಮತ್ತು ತೀವ್ರವಾಗಿ ಗಾಯಗೊಂಡ ಕುಟುಂಬಕ್ಕೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿಗಳು ಮತ್ತು ಕೆಎಸ್ಆರ್ಟಿಸಿ ನಿಗಮದಿಂದ ಐದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಮತ್ತು ಗಂಭೀರವಾಗಿ ಗಾಯಗೊಂಡವರಿಗೆ ಐದು ಲಕ್ಷಗಳ ಪರಿಹಾರವನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕೆಂದು ಒತ್ತಾಯ ಮಾಡಿದ್ದಾರೆ.
ನಮ್ಮ ಅಧ್ಯಕ್ಷರು ಕೋಲಾರ ಜಿಲ್ಲೆಯಲ್ಲಿ ನೀವು ಪತ್ರಿಕಾ ಘೋಷಣೆ ಮಾಡಬೇಕಂದಿದ್ದಕ್ಕಾಗಿ ನೀವು ಸ್ಟೇಟ್ ಲೆವೆಲ್ನಿಂದ ನಮ್ಮ ಅಧ್ಯಕ್ಷರು ಬರಬೇಕು. ನಿಮ್ಮ ಮುಖಾಂತರನೇ ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾವು ಪತ್ರಿಕಾ ಘೋಷಣೆ ಮಾಡೋಣ, ಅವ್ರಿಗೊಂದು ನ್ಯಾಯ ತೋರಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ಕಡೆ ಕೋಲಾರ ಜಿಲ್ಲೆನಿಂದ ಒಂದು ಪತ್ರಿಕೆ ಘೋಷಣೆ ಹೋಗಲಿ. ಒಂದು ಜಿಲ್ಲೆ ಜಿಲ್ಲೆಯಲ್ಲೂ ರಾಜ್ಯ ಮಟ್ಟದಲ್ಲಿ ಇದೇ ಥರ ಪತ್ರಿಕಾ ಘೋಷಣೆ ಮಾಡಿ ಅನ್ಯಾಯ ಆಗಿರೋ ಕುಟುಂಬಕ್ಕೆ ನ್ಯಾಯ ಸಿಕ್ಕಲಿ. ಆ ನ್ಯಾಯ ಪರವಾಗಿ ಈಗ ನಿಮ್ಮ ಪತ್ರಿಕಾಗೋಷ್ಠಿಗೆ ಬಂದಿರೋರಂದ ಎಲ್ಲರೂ ಎಲ್ಲ ಪತ್ರಿಕೆ ಘೋಷದಲ್ಲಿನೂ ಸುದ್ದಿ ಆಗೋಂಗೆ ಮಾಡ್ರಿ. ಹಿಂಗೆ ನಮ್ಮ ನಾವು ಮಾಡ್ದಂಗೆ ಎಲ್ಲ ಜಿಲ್ಲೆ ಜಿಲ್ಲೆ ಮಾಡಿ ಕುಟುಂಬ ಅನ್ಯಾಯ ಆಗಿರೋರಿಗೆ ನ್ಯಾಯ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಎರಡು ಮಾತನ್ನು ಮಾತಾಡ್ತಾ ಇದ್ದೀನಿ.
ದುರ್ಬಲರ ಪರ ಅಂತ ಹೇಳ್ಕೊಂಡು ಹೇಳಂತವ್ರು ಅಲ್ಲಿ ಸತ್ತೋಗಿರೋದು ಅಷ್ಟು ಜನನ್ನು ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮಾಜ ಸಮಾಜ ಅತ್ಯಂತ ಕಡುಬಡವರು. ಇಲ್ಲಿ B P L card below poverty ಅಂತಾರೆ, ಯಾವ ಮಾನದಂಡ ಇಟ್ಕೊಂಡು ಬಿಲೋ ಪವರ್ಟಿ ಅಂತಾನೆ ಹೇಳ್ತಾರ ಗೊತ್ತಿಲ್ಲ, ಅದಕ್ಕೆ ಅರ್ಥನೇ ಇಲ್ಲ. ಅದಕ್ಕಿಂತ ತಳ ಹಂತದಲ್ಲಿ ಬದುಕಂತ ಕಡುಬಡವರು ಅವ್ರಿಗೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಸರ್ಕಾರ. ಈ ತಕ್ಷಣಕ್ಕೇನೆ ಅವ್ರಿಗೊಂದು ಸತ್ತವ್ರಿಗೆ ಕುಟುಂಬಕ್ಕೆ ಒಂದೊಂದು ಹತ್ತತ್ತು ಲಕ್ಷ ಪರಿಹಾರ ಕೊಡಬೇಕು ಮತ್ತು ಬೇರೆ ಚಿಕಿತ್ಸೆ ಪಡೆಯಂತವ್ರಿಗೆ ಅಗತ್ಯ ಇರುವಷ್ಟು ಒಂದು ಐದೈದು ಲಕ್ಷ ಪರಿಹಾರ ಕೊಡಬೇಕು. ಯಾಕೆ ಪರಿಹಾರನ ಕೊಡ್ಲೇಬೇಕು ಇಂಥ ಒಂದು ಕುಟುಂಬಕ್ಕೆ ಅಂತಂದ್ರೆ ಆ ಒಂದು ಪರಿಸ್ಥಿತಿ ಹೃದಯ ಉದ್ದಾಕ. ಅಲ್ಲಿ ಯಾವ ಅವ್ರ ಮನೆಗಳನ್ನ ನಾನು ಆ ಕ್ಷೇತ್ರಕ್ಕೆ ಆ ಜಾಗಕ್ಕೆ ಹೋಗಿ ಸ್ಥಳಕ್ಕೆ ಹೋಗಿ ಬಂದಿದ್ದೀನಿ. ಪ್ರಾಣಿಗಳು ದನವಿನ ಕೊಟ್ಟಿಗೆಗೆ ಕೂಡ ಹೀನಾಮಾನವಾಗಿದೆ. ಅಂತ ಒಂದು ಪ್ರಾಣಿಗಳ ರೀತಿಯಲ್ಲಿ ಬದುಕಂತ ಒಂದು ಅಮಾಯಕರು ಒಂದೊಂದು ವರ್ಷ ಒಂದು ವರ್ಷದ ಮಗು, ಚಿಕ್ಕ ಮಗುವನ್ನ ಬಿಟ್ಬಿಟ್ಟು ಆ, ಸತ್ತೋಗಿದ್ದಾರೆ ಅವ್ರು. ಅವ್ರ ಜೀವನಾಧಾರ ಹೆಂಗ್ ಬದುಕಬೇಕು? ಸರ್ಕಾರಗಳು ಇಂಥ ಒಂದು ಮಾನ್ಗೇಡಿ ಅಥವಾ ಒಣಗೇಡಿ ಆಟಗಳನ್ನ ಪ್ರದರ್ಶನ ಮಾಡಬಾರ್ದು. ಈಗಾಗಲೇ ಜನರ ಒತ್ತಾಯದ ಮೇಲೆ ಈಗಾಗಲೇ ಅಲ್ಲಿ ಸ್ಥಳೀಯ ರಾಯಚೂರು ಮತ್ತು ಯಾದಗಿರಿಗೆ ಸಂಬಂಧಿಸಿದಂತ ಸಂಸದರು, ರಿಟೈರ್ಡ್ I A S officer ಕೂಡ ಕುಮಾರ್ ನಾಯ್ಕ್ ಅವ್ರು ಮಾತಾಡಿದ್ದಾರೆ. ಯಾವಾಗ ಮಾತಾಡಿದ್ದಾರೆ?
ಮಾಧ್ಯಮ ಮತ್ತು ಸಾರ್ವಜನಿಕರು, ನಾಗರಿಕರ ಒತ್ತಡದ ಮೇಲೆ ಅವರು ನಾಮಕೋಸಿ ಮಾತಾಡಿದ್ದಾರೆ. ಅವ್ರು ಈ ವರ್ಷ ಪತ್ರ ಬರೆದು ಸರ್ಕಾರಕ್ಕೆ ಕೊಡ್ಲೇಬೇಕು ಅಂತಂದೇಳಿ ಜನ ಹಿತ ಇದ್ದಿದ್ರೆ, ಸಾರ್ವಜನಿಕ ಹಿತಾಸಕ್ತಿ ಇದ್ದಿದ್ರೆ, ಅವ್ರಿಗೆ ಮ- ಮನುಷ್ಯತ್ವ ಇದ್ದಿದ್ರೆ, ಮಾನವೀಯತೆ ಇದ್ದಿದ್ರೆ, ನಾಗರಿಕ ಭದ್ರತೆ ಬಗ್ಗೆ ಅಥವಾ ಬಡವರ ಬದುಕಿನ ಬಗ್ಗೆ, ಬಡವರ ಜೀವನ ಬಗ್ಗೆ ಅಥವಾ ಬಡವರ ಜೀವನಿಗೆ ಜೀವಗಳ ಬೆಲೆ ಮೇಲೆ ಅವ್ರಿಗೆ ಏನಾದ್ರು ಗೌರವ ಇದ್ದಿದ್ರೆ ಮುಖ್ಯಮಂತ್ರಿ ಮೇಲೆ ಒತ್ತಡ ಹಾಕ್ಬೇಕಾಗಿತ್ತು. ತಕ್ಷಣ ಆ ನೊಂದ ಕುಟುಂಬಗಳನ್ನ ಭೇಟಿ ಮಾಡಿ ಅವ್ರಿಗೆ ಏನ್ ಸವಲತ್ತು ಕೊಡ್ಬೇಕು ಮತ್ತು ಇಲಾಖೆಯಿಂದ ಏನ್ ಕೊಡ್ಬೇಕು, ಸಾಧ್ಯವಾದ್ರೆ ಸಿ ಜೆ ಗ್ರೌಂಡ್ ಅಲ್ಲಿ ಅವ್ರ ಅವಲಂಬಿತರಿಗೆ ಒಂದು ನೌಕರಿನೂ ಕೊಡೋದ್ರ ಮುಖಾಂತರ ಒಂದು ಮಾನವೀಯತೆ ಮೆರೀಲಿ ಅಂತಂದೇಳಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರನ್ನು ಕೂಡ ಸಹ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ ಸರ್.